ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಹನುಮಂತನು ಶ್ರೀರಾಮನ ಕಾರ್ಯವನ್ನು ಮಾಡಬೇಕೆಂದು ಸುಗ್ರೀವನಿಗೆ ಹೇಳಿದ್ದು ಎಂಬ ಇಪ್ಪತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಹನುಮಂತನು ವರ್ಷಾಕಾಲವು ಕಳೆದು ಶರತ್ಕಾಲವು ಬರುತ್ತಿರಲು ಬೆಳದಿಂಗಳಿಂದ ನಿರ್ಮಲವಾಗಿಯೂ ಸಾರಸ ಪಕ್ಷಿಗಳಿಂದ ಪರಿಪೂರ್ಣವಾಗಿಯೂ ಇರುವ ಆಕಾಶಮಂಡಲವನ್ನು ನೋಡಿದನು. ಆಗ ಸಮಸ್ತ ಇಷ್ಟಾರ್ಥಗಳನ್ನು ಮನಸ್ಸಿಗನುಕೂಲರಾದ ಸ್ತ್ರೀಯರನ್ನು ರಾಜ್ಯವನ್ನು ಪಡೆದು ಸ್ತ್ರೀಲೋಲನಾಗಿ ತನ್ನ ಸ್ತ್ರೀಯರೊಡನೆ ರಮಿಸಿಕೊಂಡು ಸಮಸ್ತ ರಾಜ್ಯಭಾರವನ್ನು ಮಂತ್ರಿಗಳ ವಶ ಮಾಡಿ ರಾಜ್ಯಭಾರದ ಚಿಂತೆಯಿಲ್ಲದೆ ಕಾಮುಕನಾಗಿದ್ದ ಸುಗ್ರೀವನನ್ನು ಕುರಿತು ಹೀಗೆಂದನು. ಸುಗ್ರೀವ, ಕಾಲದೇಶಗಳ ತತ್ವ ವಿಚಾರವನ್ನು ಬಲ್ಲ ಶ್ರೀರಾಮನು ಧರ್ಮಜ್ಞನೆಂದು ಹೇಳಿಸಿಕೊಂಡಿದ್ದಾನೆ. ಆತನು ಅಪರಿಮಿತವಾದ ಪ್ರಭಾವವುಳ್ಳವನು. ಸದ್ಗುಣಗಳಲ್ಲಿ ಆತನಿಗೆ ಸಮಾನರಾದವರಿಲ್ಲ. ಅವನು ಮೊದಲು ನಿನ್ನ ಕಾರ್ಯವನ್ನು ಸಾಧ್ಯ ಮಾಡಿಕೊಟ್ಟನು. ನೀನು ವಿಳಂಬವಿಲ್ಲದೆ ಆತನ ಕಾರ್ಯವನ್ನು ಮಾಡಿಕೊಡು. ಕಪಿನಾಯಕರನ್ನು ಕರೆಕಳುಹಿಸು. ಕಾಲಾತಿಕ್ರಮವಾದೀತೆಂಬ ಅಂಜಿಕೆ ಇಲ್ಲದಿದ್ದರೆ ಕಾರ್ಯವು ಕೆಡುವುದು. ಯಾವುದೊಂದು ಉಪಕಾರವನ್ನು ಮಾಡದವರಿಗೂ ಕೂಡ ಉಪಕಾರ ಮಾಡುವ ಸ್ವಭಾವವುಳ್ಳವನು ನೀನು. ಹೀಗಿರುವಾಗ ನಿನಗೆ ರಾಜ್ಯವನ್ನು ಧನವನ್ನು ಕೊಟ್ಟು ಮಹೋಪಕಾರವನ್ನು ಮಾಡಿರುವ ಶ್ರೀರಾಮನ ವಿಷಯದಲ್ಲಿ ನೀನು ಕೃತಜ್ಞತೆಯನ್ನು ತೋರಿಸಬೇಡವೇ? ನೀನು ಶ್ರೀರಾಮನಿಗೆ ಪ್ರೀತಿಯನ್ನು ಉಂಟು ಮಾಡಬೇಕೆಂದಿದ್ದರೆ ಯಾವ ಕಾರಣ ಆತನ ಕಾರ್ಯವನ್ನು ಮಾಡದಿದ್ದೀಯೇ? ಸಮಸ್ತ ದೇವಾಸುರ ನರ ನರರೋ ನರೋರಗಾದಿಗಳನ್ನು ತನ್ನ ಬಾಣಗಳಿಂದ ನಾಶಗೊಳಿಸಲು ಸಮರ್ಥನಾದ ಶ್ರೀರಾಮನು ನಿನ್ನ ಸಹಾಯವನ್ನು ಬಯಸಿಕೊಂಡಿದ್ದಾನೆ. ಆತನು ತನ್ನ ಬಾಣಪ್ರಯೋಗದಿಂದ ಶಂಕಾತಂಕವಿಲ್ಲದೆ ನಿನ್ನ ಕಾರ್ಯವನ್ನು ಸಾಧ್ಯ ಮಾಡಿದನು. ಅವನ ಪ್ರಾಣಕಾಂತೆಯಾದ ಸೀತಾದೇವಿಯನ್ನು ಭೂಮಿಯ ಮೇಲಿದ್ದರೂ ಅಂತರಿಕ್ಷ ಮಾರ್ಗದಲ್ಲಿದ್ದರೂ ಎಲ್ಲೇ ಇದ್ದರೂ ನಾವು ಹುಡುಕಿ ತರಬೇಡವೇ? ದೇವ ದಾನವ ಗಂಧರ್ವರೇ ಮೊದಲಾದವರು ಆತನಿಗೆ ದ್ರೋಹವನ್ನು ಮಾಡಲಾರರು. ಇನ್ನು ರಾಕ್ಷಸರ ಪಾಡೇನು? ಸುಗ್ರೀವ, ಮೊದಲು ನಿನಗೆ ಉಪಕಾರವನ್ನು ಮಾಡಿದ ಬಲವಂತನಾದ ಶ್ರೀರಾಮನಿಗೆ ನೀನು ಅವಶ್ಯವಾಗಿ ಪ್ರಿಯವಾದ ಕಾರ್ಯವನ್ನು ಮಾಡು. ಪಾತಾಳ ಲೋಕದಲ್ಲಿ, ಭೂಲೋಕದಲ್ಲಿ, ಉದಕ ಮಧ್ಯದಲ್ಲಿ, ಅಂತರಿಕ್ಷ ಮಾರ್ಗದಲ್ಲಿ ಎಲ್ಲಿ ಬೇಕಾದರೂ ಅಲ್ಲಿ ನಮಗೆ ಸಂಚಾರವುಂಟು. ನಿನ್ನ ಆಜ್ಞಾ ಬಲದಿಂದ ನಾವು ಯಾರಿಗೂ ಅಂಜೆವು. ನೀನೇಕೆ ನಮಗೆ ಆಜ್ಞಾಪಿಸದಿದ್ದೀಯೇ? ನಾವು ಮುಂದೆ ಮಾಡತಕ್ಕುದೇನು ಎಂದು ಭಿನ್ನವಿಸಿದನು.
ಆ ಮಾತನ್ನು ಕೇಳಿ ಸುಗ್ರೀವನು ಗುಣಸಂಪನ್ನತೆಯಿಂದಲೂ ಸದ್ಬುದ್ಧಿಯಿಂದಲೂ ಕಪಿನಾಯಕನಾದ ನೀಲನನ್ನು ಕರೆದು, ನೀಲ, ಸಮಸ್ತ ಸೇನಾಪತಿಗಳನ್ನು ಕರೆಸಿ ಶೀಘ್ರವಾಗಿ ಸೇನೆಯನ್ನು ಕೂಡಿಸುವುದಕ್ಕೆ ಯತ್ನ ಮಾಡು. ಗಡಿಗಳಲ್ಲಿರುವ ಕಪಿನಾಯಕರನ್ನು ಕರೆಕಳುಹಿಸು. ಮುಂದಣ ಕಾರ್ಯದೃಷ್ಟಿಯನ್ನು ನೀನು ಚೆನ್ನಾಗಿ ಬಲ್ಲೆ. ಹದಿನೈದು ದಿವಸಗಳೊಳಗಾಗಿ ಯಾವ ಕಪಿನಾಯಕನಾದರೂ ತನ್ನ ಸೇನೆಯನ್ನು ಕೂಡಿಕೊಂಡು ಬರದಿದ್ದರೆ ಅವನೇ ಆತನಿಗೆ ಶರೀರಾಂತವಾದ ಆಜ್ಞೆಯನ್ನು ಮಾಡಿಸುವೆನು. ನೀನು ಹಿರಿಯರಾಗಿ ಕಾರ್ಯಜ್ಞರಾದ ಕಪಿನಾಯಕರನ್ನು ಕರೆಯಿಸು ಎಂದು ಹೇಳಿ ಆಸ್ಥಾನ ಮಂಟಪದಿಂದ ಅರಮನೆಗೆ ಹೋದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.